ನಮಸ್ಕಾರ ಗೆಳೆಯರೇ, ಭಾರತದ Foreign Exchange Fund ಅಂದರೆ ವಿದೇಶಿ ವಿನಿಮಯ ನಿಧಿಯು ಮತ್ತೆ ಹೆಚ್ಚಿನ ಪ್ರಮಾಣದ ಜಿಗಿತವನ್ನ ಕಂಡಿದೆ. ಹಾಗೂ ಇದು ಭಾರತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶೇಷವಾಗಿ ಪ್ರಬಲ ದೇಶಗಳ ಬೆದರಿಕೆಗಳ ಮುಂದೆ ದಿಟ್ಟವಾಗಿ ನಿಲ್ಲಲು ಸಹಾಯ ಮಾಡ್ತದೆ. ಹಾಗೂ ಈ ಪ್ರಬಲ ಹಣಕಾಸು ಆಧಾರವು ನಮ್ಮ ಆರ್ಥಿಕತೆಯನ್ನು ಸ್ಥಿರವಾಗಿಟ್ಟುಕೊಳ್ಳುತ್ತದೆ, ರೂಪಾಯಿಯನ್ನು ಬಲಪಡಿಸುತ್ತದೆ ಮತ್ತು ವಿದೇಶಿ ಹೂಡಿಕೆದಾರರ ವಿಶ್ವಾಸವನ್ನ ಹೆಚ್ಚಿಸುತ್ತದೆ. ಗೆಳೆಯರೇ, ಇದು ಕೇವಲ ಒಂದು ಅಂಕಿಅಂಶವಲ್ಲ, ಬದಲಾಗಿ ದೇಶದ ಭದ್ರತೆ ಮತ್ತು ಪ್ರಗತಿಯ ಸಂಕೇತವಾಗಿದೆ. ಸೊ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಈ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆನೇ ಮಾತಾಡೋಣ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಮತ್ತು ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಭಾರತ ಇಲ್ಲಿಯವರೆಗೂ ಯಾಕೆ ತಲೆಬಾಗ್ಲಿಲ್ಲ? ಡೊನಾಲ್ಡ್ ಟ್ರಂಪ್ ರಂತಹ ನಾಯಕರ ಮುಂದೆ ಭಾರತ ಯಾಕೆ ಮಣಿದಿಲ್ಲ? ಭಾರತಕ್ಕೆ ಟ್ರಂಪ್ರನ್ನ ಎದುರಿಸುವ ಧೈರ್ಯ ಎಲ್ಲಿಂದ ಬರ್ತಾ ಇದೆ? ಈ ಎಲ್ಲ ಪ್ರಶ್ನೆಗಳು ಅನೇಕ ರಾಷ್ಟ್ರಗಳ ಮನಸ್ಸಿನಲ್ಲಿವೆ. ಪ್ರಪಂಚದ ದೊಡ್ಡ ದೇಶಗಳಾದ ಫ್ರಾನ್ಸ್, ಬ್ರಿಟನ್ ಮತ್ತು ಯುರೋಪ್, ಏಷ್ಯಾ ಹಾಗೂ ಆಫ್ರಿಕಾದ ಹೆಚ್ಚಿನ ದೇಶಗಳು ಕೂಡ ಟ್ರಂಪ್ರ ಮುಂದೆ ಮಣಿದಿವೆ. ಹೀಗಿರುವಾಗ ಭಾರತ ಮಾತ್ರ ಹೇಗೆ ದಿಟ್ಟವಾಗಿ ನಿಲ್ತಾ ಇದೆ ಅನ್ನೋ ಪ್ರಶ್ನೆಗೆ ಉತ್ತರ ಒಂದೇ, ಅದು ನಮ್ಮ ಬಲಿಷ್ಠ ಭಾರತೀಯ ಖಜಾನೆ. ಗೆಳೆಯರೇ, ನಮ್ಮ ನಾಯಕತ್ವಕ್ಕೆ ಭಾರತದ ಫಾರೆಕ್ಸ್ ರಿಸರ್ವ್ ಫಂಡ್ನ ಬಲವಾದ ಬೆಂಬಲವಿದ್ದು, ನಮ್ಮ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಒಂದು ಬಂಡಿಯಂತೆ ನಮ್ಮ ನಾಯಕತ್ವದೊಂದಿಗೆ ನಿಂತಿದೆ ಹಾಗೂ ಇದು ನಮಗೆ ಹೋರಾಡಲು ಅಪಾರ ಶಕ್ತಿಯನ್ನು ಕೂಡ ನೀಡುತ್ತಿದೆ. ಸೊ ಈಗ ನಿಮ್ಗೆಲ್ರಿಗೂ ಸಂತೋಷಪಡಿಸುವ ವಿಷಯವೆಂದ್ರೆ ಭಾರತದ ಈ ಶಕ್ತಿ ಈಗ ಹೊಸ ಎತ್ತರಕ್ಕೆ ತಲುಪಿದೆ. ಯಾಕಂದ್ರೆ ಇವತ್ತಿಗೆ ಭಾರತದ ಖಜಾನೆ ಹೊಸ ದಾಖಲೆಯನ್ನ ನಿರ್ಮಿಸಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ RBI ಬಿಡುಗಡೆ ಮಾಡಿದ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಭಾರತದ Foreign Exchange Fund 700 ಶತಕೋಟಿ ಡಾಲರ್ಗಳನ್ನು ದಾಟಿ 703 ಶತಕೋಟಿ ಡಾಲರ್ಗಳನ್ನ ತಲುಪಿದೆ. ಹಾಗೂ ನಮ್ಮ ಈ ಹಿಂದಿನ ದಾಖಲೆ ಸುಮಾರು 1.5 ವರ್ಷಗಳ ಹಿಂದೆ 704 ಶತಕೋಟಿ ಡಾಲರ್ಗಳಾಗಿತ್ತು. ಈಗ ಆ ದಾಖಲೆಯನ್ನು ಮುರಿಯುವುದಕ್ಕಾಗಿ ನಮಗೆ ಕೇವಲ 1 ಶತಕೋಟಿ ಡಾಲರ್ನಷ್ಟು ಹಣ ಸೇರಿಸುವುದು ಮಾತ್ರ ಬಾಕಿ ಇದೆ. ಬಹುಶಃ ಮುಂದಿನ ವಾರದಲ್ಲಿ ನಾವು ಆ ದಾಖಲೆಯನ್ನು ಕೂಡ ಮುರಿದು ಇತಿಹಾಸದಲ್ಲಿ ಅತ್ಯಂತ ದೊಡ್ಡ Foreign Exchange Fund ಅನ್ನು ಹೊಂದಿ ದಾಖಲೆ ಬರೆಯಲಿದ್ದೇವೆ. ಗೆಳೆಯರೇ, ಇದು ಕೇವಲ ಅಂಕಿಅಂಶವಲ್ಲ, ಬದಲಾಗಿ ನಮ್ಮ ರಾಷ್ಟ್ರದ ಅಡಿಪಾಯ. ಇದು ನಮಗೆ ಅಪಾರ ಶಕ್ತಿ ನೀಡ್ತದೆ ಮತ್ತು ಟ್ರಂಪ್ ಅವರಂತ ನಾಯಕರ ವಿರುದ್ಧ ಬಲವಾದ ಸ್ಥಾನಮಾನವನ್ನ ಒದಗಿಸುತ್ತದೆ. ಹಾಗಾದ್ರೆ ಫಾರಿನ್ ಎಕ್ಸ್ಚೇಂಜ್ ಫಂಡ್ನ ಪ್ರಮುಖ ಕಾರಣ ಮತ್ತು ಪ್ರಯೋಜನಗಳೇನು? ಸೊ ನೋಡಿ ಗೆಳೆಯರೇ, ಮೊದಲನೆಯದಾಗಿ ಟ್ರಂಪ್ರ ಬೆದರಿಕೆಗಳಿಗೆ ಬಗ್ಗದೇ ಇರಲು ಇದಕ್ಕೆ ಮುಖ್ಯ ಕಾರಣ. ಈ ಟ್ರಂಪ್ ಭಾರತದ ಮೇಲೆ ನಿರ್ಬಂಧಗಳು ಮತ್ತು ಸುಂಕಗಳನ್ನು ವಿಧಿಸುವ ಬೆದರಿಕೆ ಹಾಕಿದ್ರು ಕೂಡ ಅಮೆರಿಕ ಮತ್ತು ಪ್ರಪಂಚದಾದ್ಯಂತದ ಹೂಡಿಕೆದಾರರು ಭಾರತದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಯಾಕೆ? ಯಾಕಂದ್ರೆ ಗೆಳೆಯರೇ, ಅವರಿಗೆ ಭಾರತದ ಆರ್ಥಿಕತೆಯ ಮೇಲೆ ನಂಬಿಕೆ ಇದೆ. ಭಾರತದ ಬಳಿ 700 ಶತಕೋಟಿ ಡಾಲರ್ ನಗದು ಇರುವುದರಿಂದ ಒಂದ್ ವೇಳೆ ಟ್ರಂಪ್ ಏನಾದ್ರೂ ತೀವ್ರ ನಿರ್ಧಾರಗಳನ್ನು ತೆಗೆದುಕೊಂಡ್ರು ಭಾರತದ ಆರ್ಥಿಕತೆಗೆ ಯಾವುದೇ ಹಾನಿಯಾಗುವುದಿಲ್ಲ, ಈ ಹಣ ನಮ್ಮ ಹೂಡಿಕೆಯನ್ನು ಮುಳುಗಲು ಬಿಡುವುದಿಲ್ಲ ಅನ್ನೋ ವಿಶ್ವಾಸ ಅವರಿಗಿದೆ. ಎರಡನೇದಾಗಿ, ರೂಪಾಯಿಯನ್ನ ಸ್ಥಿರವಾಗಿಡಲು ಸಹಾಯ.
ಸೊ ನೋಡಿ ಗೆಳೆಯರೆ, ರೂಪಾಯಿ ಮೌಲ್ಯ ಡಾಲರ್ ಎದುರು ಕುಸಿಯುತ್ತಿರುವಾಗ ಆಗ ಅದನ್ನು ನಿಯಂತ್ರಿಸುವುದಕ್ಕಾಗಿ ಭಾರತ ಸರ್ಕಾರ ಇದೇ ಫಾರಿನ್ ಎಕ್ಸ್ಚೇಂಜ್ ಫಂಡಿಂದ ಡಾಲರ್ಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತದೆ. ಹಾಗಾಗಿ ಇದರಿಂದ ರೂಪಾಯಿಯ ಮೌಲ್ಯ ಸ್ಥಿರವಾಗಿರ್ತದೆ. ಮೂರನೇದಾಗಿ, ಯುದ್ಧದಂತಹ ತುರ್ತು ಪರಿಸ್ಥಿತಿಯಲ್ಲಿ ಭದ್ರತೆ. ಗೆಳೆಯರೆ, ಇಲ್ಲಿ ನಮ್ಮ ವಿದೇಶಿ ವಿನಿಮಯ ನಿಧಿ ಎಷ್ಟು ಪ್ರಬಲವಾಗಿದೆ ಅಂದ್ರೆ, ಯುದ್ಧದಂತಹ ಪರಿಸ್ಥಿತಿಯಲ್ಲಿ ನಾವು ಒಂದು ವರ್ಷಕ್ಕೂ ಹೆಚ್ಚು ಕಾಲ ವಿದೇಶದಿಂದ ಯಾವುದೇ ಸರಕುಗಳಿರಲಿ ನಾವು ಅವುಗಳನ್ನ ಆಮದು ಮಾಡಿಕೊಳ್ಳಬಹುದು. ಅಂದ್ರೆ ನಾವು ಏನನ್ನು ಉತ್ಪಾದಿಸದೆ ಅಥವಾ ಒಂದು ರೂಪಾಯಿ ಕೂಡ ಗಳಿಸದೆ ಒಂದು ವರ್ಷದವರೆಗೆ ನಮ್ಮ ಅಗತ್ಯಗಳನ್ನ ಪೂರೈಸಿಕೊಳ್ಳಬಹುದು. ಇದು ನಮ್ಮ ದೇಶದ ಜೀವನ ಶೈಲಿಯನ್ನ ಒಂದು ವರ್ಷದವರೆಗೆ ಕಾಪಾಡಿಕೊಳ್ಳುವ ಶಕ್ತಿಯನ್ನ ನೀಡ್ತದೆ. ಗೆಳೆಯರೆ, ಯಾವುದೇ ದೇಶದ ಬಳಿ ವಿದೇಶಿ ವಿನಿಮಯ ನಿಧಿ ಹೆಚ್ಚಿದಷ್ಟು ಆ ದೇಶ ಆರ್ಥಿಕವಾಗಿ ಹೆಚ್ಚು ಪ್ರಬಲವಾಗಿರ್ತದೆ. ಪ್ರಪಂಚದ ಅಗ್ರ 10 ಆರ್ಥಿಕತೆಗಳಲ್ಲಿ ಜಪಾನ್, ಚೀನಾ, ಸ್ವಿಟ್ಜರ್ಲ್ಯಾಂಡ್ ಮತ್ತು ಭಾರತದಂತಹ ದೇಶಗಳಿವೆ. ಇವುಗಳೆಲ್ಲವೂ ದೊಡ್ಡ ಫಾರಿನ್ ಎಕ್ಸ್ಚೇಂಜ್ ಫಂಡ್ ಅನ್ನ ಹೊಂದಿವೆ. ಆದರೆ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದಂತಹ ದೇಶಗಳ ಬಳಿ ಕೇವಲ 5ರಿಂದ 10 ಶತಕೋಟಿ ಡಾಲರ್ಗಳಷ್ಟು ನಿಧಿ ಇರ್ತದೆ. ಇದರಿಂದಾಗಿ ಅವರಿಗೆ ಹೂಡಿಕೆದಾರರ ನಂಬಿಕೆ ಸಿಗುವುದಿಲ್ಲ ಮತ್ತು ಅವರ ಆರ್ಥಿಕತೆಯು ಕೂಡ ಮತ್ತಷ್ಟು ಕೆಳಗಿಳಿಯುತ್ತದೆ. ಹಾಗಾಗಿ ಫಾರಿನ್ ಎಕ್ಸ್ಚೇಂಜ್ ಫಂಡು ಯಾವುದೇ ದೇಶಕ್ಕೆ ಆಲ್ರೌಂಡರ್ ಇದ್ದಂತೆ. ಇದು ಪ್ರಗತಿಯ ಸಮಯದಲ್ಲಿ ದೇಶದ ಬೆಳವಣಿಗೆಗೆ ಸಹಾಯ ಮಾಡ್ತದೆ ಮತ್ತು ಆರ್ಥಿಕ ಹಿಂಜರಿತದ ಸಮಯದಲ್ಲಿ ಹೆಚ್ಚು ಕುಸಿಯದಂತೆ ರಕ್ಷಣೆ ನೀಡ್ತದೆ.